ಹಲೋ ಪ್ರಿಯ ಸ್ನೇಹಿತರೆ, ಬನ್ನಿ ನಾವು ಇವತ್ತು ಸುರಗಿರಿ ಬೆಟ್ಟ ಭುವನೇಶ್ವರಿ ಕ್ಷೇತ್ರಕ್ಕೆ ಬಂದೀನಿ. ನಾನು ಈ ಆಗಿ ಹುಣ್ಣಿಮೆ ಪ್ರಯುಕ್ತ ಇಲ್ಲಿ ತೀರ್ಥ ಸ್ವೀಕಾರ ಮಾಡ್ಲಿಕ್ಕೆ ಅಂಥೇಳಿ ಬಂದಿದ್ವಿ. ಬಂದ ಕೂಡಲೇ ಈ ಥರ ವಿಡಿಯೋ ಮಾಡ್ಕೊಂಡು ನಾನು ನಿಮಗೂ ಆ ಒಂದು ಹುಣ್ಣಿಮೆಯ ವಿಶೇಷ ಅಲ್ಲಿಯ ಒಂದು ದರ್ಶನ ಸಿಗಲಿ ಅಂತೇಳಿ ಈ ವಿಡಿಯೋವನ್ನು ನಿಮಗೂ ಮಾಡಿ ಹಾಕಿದ್ದೀನಿ ನೋಡಿರಿ. ಇಲ್ಲೇ ಫಸ್ಟಿಗೆ ಬಂದ್ಕೊಂಡು ನಾನು ಪೂರ್ಣವಾಗಿ ಮೊದಲು ನಿಮಗೆಲ್ಲ ಒಂದು ವಿಡಿಯೋವನ್ನು ತೋರಿಸ್ತೇನೆ. ದೇವಸ್ಥಾನ ಸುರಗಿರಿ ಬೆಟ್ಟದ ತಾಯಿಯ ದೇವಸ್ಥಾನ. ದೇವಸ್ಥಾನದ ಮುಂದಿರುವಂಥ ಒಂದಿಷ್ಟು ಗಿಡಗಳಿಗೆ ಭಕ್ತಾದಿಗಳು ತಮ್ಮ ಹರಕೆ ಹರಕೆ ಕಾಯಿ ಅಂಥೇಳಿ ಈ ಕಾಯಿಯನ್ನು ಕಟ್ಟಿರ್ತಾರೆ. ಈ ಕಾಯಿ ಕಟ್ಟಿ ತಮ್ಮ ಹರಕೆಗಳ ನಾವು ಇಂಥ ಕೆಲಸ ಆಗಬೇಕು, ಆ ಕೆಲಸ ಆದ ನಂತರ ನಾ ಬಂದು ಬಿಚ್ತೀನಿ ಅನ್ನೋ ಒಂದು ಕಾರಣಕ್ಕಾಗಿ ಆ ಒಂದು ಕಾಯಿಯನ್ನು ಕಟ್ಟಿರ್ತಾರೆ ಅಲ್ಲಿ. ಅದೇ ತಮ್ಮ ಮನಸ್ಸಿನಲ್ಲಿರುವಂಥ ಕಾರ್ಯಗಳು ನೆರವೇರಿದ ನಂತರ ಬಂದು ಆ ಕಾಯಿಯನ್ನು ಬಿಚ್ಚುವಂಥ ಒಂದು ರೂಢಿ ಇಲ್ಲಿ ಐತೆ ನೋಡ್ರಿ. ಇದು ಐದು ಹುಣ್ಣಿಮೆ ಹಿಂಗೆ ಅವರವರ ಒಂದು ಸಂಕಲ್ಪಕ್ಕನುಗುಣವಾಗಿ ಬಂದು ಇಲ್ಲಿ ಮುಗಿಸಿ ಕೊನೆಗೆ ಉಡಿ ತುಂಬುವಾಗ ಕನಕ ಕನಕದ ಆರತಿಯನ್ನು ಮಾಡಿ ಇಲ್ಲಿ ಇಟ್ಟು ಉಡಿ ತುಂಬುವಂಥ ಒಂದು ಕಾರ್ಯಕ್ರಮ ಮಾಡ್ತಾರೆ ನೋಡ್ರಿ. ಈ ಅಜ್ಜಿ ಈ ತಾಯಿ ಬಗ್ಗೆ ಒಂದು ಸ್ವಲ್ಪ ಮಹಿಮೆಯನ್ನು ಭಕ್ತಾದಿಗಳಿಗೆ ಹೇಳ್ತಾಳೆ. ಇದು ಇಲ್ಲೇ ದವಸ ಧಾನ್ಯ ಹಾಕ್ಕೊಳಕ್ಕಂಥೇಳಿ ಇಲ್ಲೇ ನಿಂತಿರ್ತಾಳೆ ಅಜ್ಜಿ. ಹಂಗಾಗಿ ಆ ಅಮ್ಮವರು ಈ ತಾಯಿಯ ದರ್ಶನ ಬಂದು ನೀವು ಇವತ್ತು ಪಡ್ಕೊಂಡು ಹೋಗ್ರಿ, ನಾಳೆಗೆ ನಿಮಗೆ ಆ ತಾಯಿ ಆಶೀರ್ವಾದ ಮಾಡ್ತಾಳೆ ಅಂಥೇಳಿ ಹೇಳುವಂಥ ಒಂದು ನುಡಿಯನ್ನು ಹೇಳ್ತಾರೆ. ಇಲ್ಲೇ ನಾವೇನಾದರೂ ತಾಯಿಗೆ ಅಭಿಷೇಕವನ್ನು ಬರೆಸೋರಿದ್ದರೆ ಈ ಕೌಂಟ್ರ್ನಲ್ಲಿ ಬರೆಸ್ಬೇಕಾಗ್ತತಿ. ಇದು ಮುಂದೆ ಹೋದಂಗೆ ಇಲ್ಲೆಲ್ಲ ಆ ಒಂದು ದೇವಿಯ ದರ್ಶನಕ್ಕಂಥೇಳಿ ದೇವಿಯ ದರ್ಶನಕ್ಕಂಥೇಳಿ ಸರತಿ ಸಾಲಿನಲ್ಲಿ ಹೋಗಿ ದೇವಿಯ ದರ್ಶನ ಮಾಡುವಂಥ ಒಂದು ಸರತಿ ಪಾಳೆ ಐತೆ ನೋಡ್ರಿ ಇದೆಲ್ಲ. ಅದಕ್ಕಿಂತ ಪೂರ್ವದಲ್ಲಿ ನಾನು ನಿಮ್ಗೆ ಇನ್ನೊಂದು ಏನು ಹೇಳಬೇಕಪ್ಪ ಅಂತಂದ್ರೆ, ಇದು ಇಲ್ಲಿ ತೋರಿಸ್ತೀನಿ ನೋಡ್ರಿ ಮುಂದೀಗ. ಇದು ಈ ದೇವಸ್ಥಾನವನ್ನು ಆರಂಭ ಮಾಡುವಾಗ ಒಂದು ಶಿಲಾನ್ಯಾಸ ಶಿಲಾನ್ಯಾಸವನ್ನು ಮಾಡಿರ್ತಾರೆ. ಆ ಶಿಲಾನ್ಯಾಸದ ಕಲ್ಲು ಇಲ್ಲಿ ಐತೆ ನೋಡ್ರಿ. ಈ ಶಿಲಾನ್ಯಾಸವನ್ನು ಮಾಡಿದ್ದ ವಿಶೇಷ ಏನಪ್ಪ ಅಂತಂದ್ರೆ, ಆ ದೇವಸ್ಥಾನದ ಬಗ್ಗೆ ಪರಿಪೂರ್ಣವಾಗಿ ಅದರಲ್ಲಿ ಆ ತಾಯಿ ಹೆಂಗೆ ಬಂದಳು, ಹೆಂಗೆ ನೆಲೆಸಿದಳು, ಮತ್ತು ಆ ತಾಯಿಯ ಮಹಿಮೆ ಏನು ಎಲ್ಲವನ್ನು ಈ ಶಿಲಾನ್ಯಾಸದಲ್ಲಿ ಕೆತ್ತಿ ಈ ಥರ ಒಂದು ಶಿಲಾನ್ಯಾಸ ಕಲ್ಲನ್ನು ಮಾಡ್ಯಾರ. ಅದ್ರ ಬಗ್ಗೆ ಇದು ಮೂರು ಅದ ನೋಡ್ರಿ, ಭಾಗ ಮೂರು ಅದಾವು, ಭಾಗ ಒಂದು, ಭಾಗ ಎರಡು, ಭಾಗ ಮೂರು ಅಂತ ಮಾಡ್ಯಾರ. ಅದೇ ಥರನಾಗಿ ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ ಇವನ್ನ. ಇದು ಭಾಗ ಒಂದನೇದು, ಇದ್ರ ಬಗ್ಗೆ ಮಾಹಿತಿ ಇದರಲ್ಲೇ ಐತಿ. ಇದು ಭಾಗ ಮೂರನೇದ್ದು, ಇನ್ನು ಭಾಗ ಎರಡನೇದು ಆ ಕಡೆ ಬರ್ತೈತೆ. ಅಲ್ಲಿ ಐತಿ ನೋಡ್ರಿ ಆ ತಾಯಿಯ ಭುವನೇಶ್ವರಿ ಬಗ್ಗೆ ಇದ್ರೊಳಗೆ ಸಂಪೂರ್ಣ ಮಾಹಿತಿ ಐತಿ.
ನೋಡ್ರಿ, ಇಲ್ಲೈತೆ ನೋಡ್ರಿ. ಇದು ಎರಡನೇ ಮೂರನೇ ಭಾಗ. ಇನ್ನು ಎರಡನೇ ಭಾಗವನ್ನು ನೋಡ್ಕೊಂಡು ಬರ್ರಿ. ಇದು ಎರಡನೇ ಭಾಗ. ಈ ತಾಯಿಯ ಮಹಿಮೆಯನ್ನು ಈ ಲಕ್ಷ್ಮಣ ಶರಣರು ಎಷ್ಟನೇ ಎಷ್ಟನೇ ವಯಸ್ಸಿನೊಳಗೆ ಬಂದು ಲಕ್ಷ್ಮಣ ಶರಣರಿಗೆ ಆ ತಾಯಿ ಒಂದು ಅಜ್ಜಿ ರೂಪದಲ್ಲಿ ಬಂದು ಆ ಒಂದು ಭುವನೇಶ್ವರಿ ಶಕ್ತಿ ಪೀಠದ ಬಗ್ಗೆ, ಈ ಭುವನೇಶ್ವರಿ ಶಕ್ತಿ ಪೀಠವನ್ನು ಸ್ಥಾಪನೆ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಾಗ ಆ ಲಕ್ಷ್ಮಣ ಶರಣರು ಅದೇ ಥರನಾಗಿ ಆ ತಾಯಿಯ ನುಡಿಗನುಗುಣವಾಗಿ ನಡೆಸ್ಕೊಂಡು ಬಂದಾರ ಇಲ್ಲಿವರೆಗೂ. ನೋಡ್ರಿ, ಇದು ತಾಯಿಯ ದರ್ಶನಕ್ಕೆ ಪಾಳೆ ಇರ್ತೈತೆ. ತಾಯಿಯ ದರ್ಶನಕ್ಕೆ ಪಾಳೆಕ್ಕಾಗಿ ಜನ ಸಾಲುಗಟ್ಟಿ ನಿಂತಾರ.
ಅಲ್ಲಿ ದೂರದಿಂದ ಕಾಣ್ತೈತೆ ನೋಡ್ರಿ ಸ್ನೇಹಿತರೆ, ಆ ಒಂದು ಶಂಖದಲ್ಲಿ ತಾಯಿಯ ತೀರ್ಥವನ್ನು ಮಕ್ಕಳಿಗಾಗಲಿ ಎಲ್ಲರಿಗೊಂದು ಹಾಕ್ತಾರೆ. ಈಗ ನಾನು ಮುಂದೆ ಹೋಗಿ ಅದನ್ನು ತೋರಿಸ್ತೀನಿ. ಯಾರ ತೀರ್ಥ ಆ ಹುಣ್ಣಿಮೆ ದಿನ ತೀರ್ಥಕ್ಕಂತೇಳಿ ಬಂದು ತೀರ್ಥವನ್ನು ಸ್ವೀಕಾರ ಮಾಡಕ್ಕೆ ಬಂದಿರ್ತಾರಲ್ಲ, ಅವರೆಲ್ಲರಿಗೂ ತೀರ್ಥವನ್ನು ಹಾಕೋದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ. ಇದು ಆ ತಾಯಿಯ ಗೋಪುರ. ಆ ತೀರ್ಥ ಸ್ವೀಕಾರ ಮಾಡುವಂಥ ಸ್ಥಳಕ್ಕೆ ಹೋಗ್ಬೇಕಂದ್ರೆ ಈ ಕಡೆ ಬಾಜು ಬಂದು ಇಲ್ಲಿ ಬಂದು ತೀರ್ಥವನ್ನು ಸ್ವೀಕಾರ ಮಾಡಕ್ಕೆ ಹೋಗ್ಬೇಕು. ಈ ಒಂದು ಗಿಡದ ಆಲದ ಮರ ಇದ್ರ ಕೆಳಗೆ, ಹತ್ತಿ ಗಿಡದ ಕೆಳಗಡೆ ಈ ಒಂದು ಶಿವಲಿಂಗವನ್ನು ನೋಡ್ಕೊಂಬರೋಣ. ಇಲ್ಲಿ ಹತ್ತಿ ಗಿಡ ಐತೆ ನೋಡ್ರಿ. ಇಲ್ಲಿ ಹತ್ತಿ ಗಿಡ ಐತೆ ನೋಡ್ರಿ ಸ್ನೇಹಿತರೆ. ಎಲ್ಲ ಆ ತಾಯಿಯ ದರ್ಶನಕ್ಕೆ ಮತ್ತು ಆ ತೀರ್ಥವನ್ನು ಸ್ವೀಕಾರ ಮಾಡೋಕೆ ಹಚ್ಚಿದಂಥ ಒಂದು ಪಾಳೆ ಇರ್ತೈತಿ. ಇದು ಸರತಿ ಸಾಲು ಇರ್ತೈತಿ. ಹಂಗಾಗಿ ಇಲ್ಲಿ ನೋಡ್ರಿ, ಈ ಒಂದು ಹತ್ತಿ ಗಿಡದ ಕೆಳಗೆ ಆ ಶಿವನ ಇನ್ನೊಂದು ಅವತಾರವೇ ಇಲ್ಲಿ ಲಿಂಗು, ಶಿವಲಿಂಗು ಮತ್ತು ನಂದೀಶ್ವರ ಎರಡು ಮೂರ್ತಿ ಅದ ನೋಡ್ರಿ ಇಲ್ಲಿ. ಇದು ಅಲ್ಲಿ ಇರುವಂಥ ಒಂದು ಮೂಲ ವಿಗ್ರಹಗಳು, ಕಲ್ಲಿನ ವಿಗ್ರಹಗಳು. ಈ ಹತ್ತಿ ಗಿಡದ ಕೆಳಗೆ ಆ ಒಂದು ಅಂಬ್ಲಿ ಔಷಧಿಯನ್ನು ಮತ್ತು ಈ ತೀರ್ಥವನ್ನು ಈ ಹತ್ತಿ ಗಿಡದ ಕೆಳಗೆ ಕೊಡ್ತಾರೆ. ಆ ಕಡೆ ಆ ತೀರ್ಥವನ್ನು ಕೊಡ್ತಾರೆ, ನೋಡೋಣ ಬರ್ರಿ. ತೀರ್ಥ ಕೊಡುವಂಥ ಜಾಗಕ್ಕೆ ಹೋಗೋಣ. ನೋಡ್ಕೊಂಡ್ರಲ್ಲ ಈ ನಂದೀಶ್ವರ ಮತ್ತು ಈಶ್ವರನ. ಯಾವಾಗಲೂ ಈಶ್ವರ ಮೂರ್ತಿ ಇತ್ತಂದ್ರೆ ಅದ್ರ ಎದುರುಗಡೆ ಒಂದು ನಂದೀಶ್ವರ ಇರಲೇಬೇಕು. ಇದು ಆ ಪರಶಿವನ ವಾಹನ ನಂದೀಶ್ವರ ಆ ಜಾಗದಲ್ಲಿ ಇರಲಿಲ್ಲ ಅಂತಂದ್ರೆ ಅದು ಪೂರ್ಣ ಅನಿಸೋದಿಲ್ಲ. ಆ ಕಾರಣಕ್ಕಾಗಿ ಈಶ್ವರ ಮೂರ್ತಿ ಇತ್ತಂದ್ರೆ ನಂದೀಶ್ವರ ಇದ್ದೇ ಇರ್ತಾನಲ್ಲಿ. ಈ ಹತ್ತಿ ಗಿಡವನ್ನು ಈ ಕಡೆ ಬಾಜು ಸುತ್ತ ಹಾಕ್ಕೊಂಡು ಈ ಕಡೆ ಬರ್ತೀನಿ ನೋಡ್ರಿ. ಇಲ್ಲೇ ತೋರಿಸ್ತೀನಿ ನೋಡಿ ಸ್ನೇಹಿತರೆ ನಿಮ್ಗೆ. ಆ ಒಂದು ತೀರ್ಥವನ್ನು ಆ ಗುರುಗಳ ಅಂದ್ರೆ ಆ ದೇವಸ್ಥಾನದಲ್ಲಿ ಇರುವಂಥವ್ರು ಹಾಕ್ತಾರೆ ನೋಡ್ರಿ. ತಾಯಿ ತೀರ್ಥವನ್ನು ಹಾಕ್ಸ್ಕೊಳಕತ್ತಾರೆ. ಆ ತೀರ್ಥವನ್ನು ಶಂಖದ ಮುಖಾಂತರನ ಹಾಕ್ತಾರೆ ನೋಡಿ ಸ್ನೇಹಿತರೆ.
ಇದು ಇದರ ವಿಶೇಷ ಬಹಳ ಐತಿ. ಹಾಗಾಗಿ ನೋಡಿರಿ, ಅಲ್ಲಿ ಹುಣ್ಣಿಮೆ ಮುಖಾಂತರ ಬಂದು ಭಕ್ತಾದಿಗಳು ಹರಕೆ ತೀರಿಸುವಂಥ ಒಂದು ಉಡಿ ತುಂಬೋ ಕಾರ್ಯ ಮಾಡ್ತಾರೆ. ಇಲ್ಲದಾರ ನೋಡ್ರಿ ಆ ಲಕ್ಷ್ಮಣ ಶರಣರು ಇಲ್ಲದಾರ, ನಿಮಗೆ ತೋರಿಸ್ತೀನಿ ಅವ್ರನ್ನ. ಅವರು ತಮ್ಮ ಪೂಜಾ ಕೈಂಕರ್ಯಗಳನ್ನ ಮುಗಿಸ್ಕೊಂಡು ಅಲ್ಲೇ ತಾಯಿ ದರ್ಶನ ಮಾಡಿಕೊಂಡು ಭಕ್ತರೊಂದಿಗೆ ಸಂವಾದ ಮಾಡ್ತಾ ನಿಂತಾರೆ ನೋಡ್ರಿ. ಅಲ್ಲಿ ಅದಾರಲ್ಲ, ಬರ್ತಾರೆ ನೋಡ್ರಿ. ಇಲ್ಲಿ ನಮಗೆ ಭೇಟಿ ಆಗಕ್ಕಂಥೇಳಿ ಈ ಕಡೆ ಬರ್ತಾರೆ. ಬಂದು ಭಕ್ತರೆಲ್ಲರ ಒಂದು ಅಹವಾಲನ್ನು ಕೇಳಿ ಅವ್ರಿಗೊಂದು ಸಾಂತ್ವನವನ್ನು ಹೇಳುವಂಥ ಒಂದು ಕಾರ್ಯ ಅವರು ಮಾಡ್ತಾರೆ. ಯಾಕಂದ್ರೆ ಆ ತಾಯಿಯ ಒಂದು ಮಹಿಮೆ ಅಷ್ಟು ಅಪಾರವಾದದ್ದೈತಿ. ಆ ತಾಯಿಗೆ ಮಹಿಮೆ ಮುಖಾಂತರ ಬಂದು ಅವರು ಮಾತಾಡ್ತಾರೆ ನೋಡ್ರಿ. ನೋಡ್ರಿ, ಆ ತಾಯಿಯನ್ನು ಆ ಗುರುಗಳು ಬರ್ತೀನಮ್ಮ ಅಂತ ಹೇಳಿ ತಂದು ಮಾತಾಡಿ ಹೋಗ್ತಾರೆ. ಒಂದು ನಿಮಿಷ ಅಲ್ಲಿ ಇದು ಹೊತ್ತು ನೋಡ್ರಿ. ನೋಡ್ರಿ, ಇದು ಆ ತಾಯಿಯ ಒಂದು ಭುವನೇಶ್ವರಿ ಶಕ್ತಿ ಪೀಠದ ಹಿಂದ್ಗಡೆ ಇರುವಂಥ ಆ ಒಂದು ನಾಗ ದೇವರ ಮೂರ್ತಿನೂ ಐತಿ ಇಲ್ಲೇ. ಇದು ನಾಗದೇವರ ಹುತ್ತು. ಹಾಗಾಗಿ ಇಲ್ಲಿ ಬಂದಂಥ ಭಕ್ತಾದಿಗಳು ಈ ನಾಗದೇವರಿಗೂ ಒಂದು ಹರಕೆಯನ್ನು ಹೊತ್ಕೊಂಡು ನಾಗದೋಷ ಇದ್ದವರು ಇಲ್ಲಿ ಆ ನಾಗದ ದೇವ ದೋಷ ಕಳ್ಕೊಬೇಕಾತಂದ್ರೆ ಇಲ್ಲೊಂದು ಪೂಜೆಯನ್ನು ಮಾಡ್ತಾರೆ. ಅದನ್ನು ಮಾಡಿದ್ರಪ್ಪ ಅಂತಂದ್ರೆ ನೀವು ನಾಗದೋಷನೂ ಪರಿಹಾರ ಆಗ್ತೈತಿ. ಯಾಕಂದ್ರೆ ದೂರ ದೂರಿಗೆ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ. ಇಲ್ಲೇ ನಮ್ಮ ಸಮೀಪದಲ್ಲಿರುವಂಥ ಈ ಒಂದು ದೇವಸ್ಥಾನದಲ್ಲಿ ಆ ನಾಗರ ಕಲ್ಲಿಗೆ, ಆ ನಾಗಮೂರ್ತಿಗೆ ನೀವು ಪೂಜೆಯನ್ನು ಮಾಡಿ ಹರಕೆಯನ್ನು ಹೊತ್ಕೊಂಡಿದ್ದಾದಲ್ಲಿ ನಿಮ್ಮ ಆ ನಾಗದೋಷ ಅಡ್ಡಿಯಿಂದ ಯಾವ್ಯಾವ ತೊಂದರೆಗಳು ಇರ್ತಾವಲ್ಲ ಆ ತೊಂದರೆಗಳೆಲ್ಲವೂ ನಿವಾರಣೆ ಆಗ್ತಾವೆ. ನೋಡಿರಿ, ಇವರು ಲಕ್ಷ್ಮಣ ಶರಣರು ಭಕ್ತಾದಿಗಳಿಗೆ ತಮ್ಮ ಅಮೃತ ಹಸ್ತದಿಂದ ಆಶೀರ್ವದಿಸಿ ಭಕ್ತಾದಿಗಳನ್ನೆಲ್ಲ ಎಲ್ಲರನ್ನು ಪುನೀತ ಮಾಡ್ತಿದ್ದಾರೆ. ನೋಡಿರಿ, ಇದು ಬಹಳ ವಿಶೇಷವಾದ ಒಂದು ದೇವಸ್ಥಾನದ ನೋಟ ಐತೆ. ಇದು ಆಗಿ ಹುಣ್ಣಿಮೆ ದಿನ ನಾನು ಹೋದಾಗ ನನ್ನ ಎದುರಿಗೆ ಈ ಥರ ಎಲ್ಲ ಇತ್ತು. ಅದನ್ನು ನಿಮಗೆ ವಿಡಿಯೋ ಮಾಡಿ ನಾನು ನಿಮಗೆ ಕಳಿಸಿದ್ದೀನಿ. ನೋಡಿರಿ, ಮಾ ಚಿಕ್ಕ ಮಕ್ಕಳನ್ನು ಹಿಡ್ಕೊಂಡು ವೃದ್ಧರನ್ನ ಹಿಡ್ಕೊಂಡು ಎಲ್ಲರೂ ಆ ಶರಣರ ಒಂದು ವಾಣಿಗೋಸ್ಕರ, ಆ ಶರಣರ ನುಡಿಮುತ್ತಿಗೋಸ್ಕರ ಎಲ್ಲರೂ ಯಾವ ಥರ ಅವ್ರಿಗೆ ಮುಗಿಬಿದ್ದಿದ್ದಾರೆ. ಅವರು ಶರಣರು ಯಾವುದೇ ರೀತಿಯಿಂದ ಎಲ್ಲರಿಗೂ ಒಂದು ತಮ್ಮ ಅಮೃತ ಹಸ್ತದಿಂದ ತಲೆಯನ್ನು ತಲೆ ಮೇಲೆ ಅವರ ಆಶೀರ್ವಾದವನ್ನು ಇರಿಸಿ ಬಲಗೈ ಆಶೀರ್ವಾದವನ್ನು ಇರಿಸಿ ಎಲ್ಲರಿಗೂ ಒಂದು ಸಾಂತ್ವನ ಹೇಳುವಂಥ ಕಾರ್ಯವನ್ನು ಮಾಡ್ತಾರೆ. ಯಾವಾಗಲೂ ನೋಡಿರಿ, ಅವರ ಮುಖದಲ್ಲಿ ಯಾವಾಗಲೂ ಮಂದಹಾಸದ ನಗು ಇರ್ತದೆ. ಹಾಗಾಗಿ ನಗುವಿನ ಒಡೆಯನು ಅಂತ ಹೇಳ್ಬೋದಾಗೈತಿ. ಅಷ್ಟೇ ವಿಶೇಷವಾದ ಒಂದು ಲಕ್ಷ್ಮಣ ಶರಣರು ಅದಾರ ಇವರು. ಆ ಒಂದು ದೇವಸ್ಥಾನದೊಳಗೆ ಇವರು ವಿಶೇಷವಾದ ಒಂದು ಆ ದೇವಿ ಅಂದ್ರೆ ದೇವಿಯ ಒಂದು ತದ್ರೂಪನ ಇವರು. ಹೀಗಾಗಿ ಇವರಿಗೆ ಆ ತಾಯಿ ಏನೇ ಇದ್ರೂ ಇವರಿಗೆ ಒಂದು ಸೂಚನೆ ಮುಖಾಂತರ ಕೊಡ್ತಾಳೆ. ಆ ಸೂಚನೆಯನ್ನು ಇವರು ಚಾಚು ತಪ್ಪದೆ ಪರಿಹಾರ ಪಾಲಿಸಿ ಜ ಬಂದಂಥ ಭಕ್ತ ಸಾಗರಗಳಿಗೆಲ್ಲರಿಗೂ ಭಕ್ತ ಸಾಗರಕ್ಕೆ ಪರಿಹಾರವನ್ನು ನೀಡ್ತಾರೆ. ಅಷ್ಟೇ ಒಂದು ವಿಶೇಷವಾದ ಒಂದು ದೇವಸ್ಥಾನ ಐತಿ. ಹಾಗಾಗಿ ಇಲ್ಲಿ ಬರ್ರಿ, ಈ ದೇವಸ್ಥಾನಕ್ಕೆ ಬಂದು ಹುಣ್ಣಿಮೆ ದಿವಸ ಬಂದರೆ ನಿಮಗೆ ತೀರ್ಥ ಸಿಗ್ತೈತೆ. ಪ್ರತಿ ಶುಕ್ರವಾರ ಬಂದರೆ ನಿಮಗೆ ಅಲ್ಲಿ ಅಂಬ್ಲಿ ಸಿಗ್ತೈತೆ. ಹಾಗಾಗಿ ಯಾವಾಗಲೇ ನೀವು ಹೋದರೂ ಅಂಬ್ಲಿ ಆದ್ರೆ ನಿಮ್ಮ ಒಂದು ಸಂಕಲ್ಪದ ಮೇರೆಗೆ, ಅಂದ್ರೆ ನೀವು ಒಂದು ಸಂಕಲ್ಪದ ಮೇರೆಗೆ ಮಾಡ್ಕೊಂಡು ಐದು ವಾರ ಒಂಬತ್ತು ವಾರ ಹಿಂಗೆ ಮಾಡ್ಕೊಂಡು ಆ ಸಂಕಲ್ಪದ ಮೇರೆಗೆ ಬಂದು ಆ ತಾಯಿಗೆ ದರ್ಶನ ಮಾಡಿಕೊಳ್ರಿ. ಇದು ನೋಡಿರಿ, ಇಲ್ಲೇ ಹರಕೆ ಕಲ್ಲಿನ ಮೂರ್ತಿ. ಇದು ಹರಕೆ ಕಲ್ಲು. ಈ ಹರಕೆ ಕಲ್ಲಿನ ಮುಂದೆ ಆ ತಾಯಿಯ ರೂಪ ಐತಿ. ಅಂದರೆ ಕಂಬಳಿ ಕಟ್ಟಿನೂ ಅಂತಾರೆ. ಆ ಕಂಬಳಿ ಕಟ್ಟಿ ಮೇಲೆ ಇದು ಹರಕೆ ಕಲ್ಲು ನೋಡ್ರಿ. ಭಕ್ತಾದಿಗಳು ಬಂದು ತಮ್ಮ ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡ್ಕೊಂಡು ನನಗೆ ಆ ಕೆಲಸ ಆಗುತ್ತಾ ಇಲ್ಲ ಅಂಥೇಳಿ ಈ ಕಲ್ಲನ್ನು ಎತ್ತುವಂಥ ಒಂದು ರೂಢಿ ಪದ್ಧತಿ ಐತಿ ಇಲ್ಲಿ, ಆ ಆಚರಣೆ ಐತಿ. ಇದು ಸರಾಗಿ ಬಂದ್ರೆ ಅವ್ರ ಕೆಲಸ ಆಗ್ತೈತಿ. ಅದು ಸರಾಗವಾಗಿ ಬರ್ಲಾರ್ದ ಇದ್ರೆ ಅವ್ರ ಕೆಲಸ ಆಗೋದಿಲ್ಲ ಅನ್ನೋದು ಸೂಕ್ಷ್ಮವಾಗಿ ತಿಳ್ಕೊತಾರೆ. ಇದೆಲ್ಲ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.